ವೋಟಿಂಗ್ ಆದರೆ ಒಂದೇನೋ ಬಿಲ್ ಬಂದು ನಮ್ದು ಫೇಲ್ಯೂರ್ ಆಗ್ಬಿಡ್ತು, ವೋಟಿಂಗ್ ಮಾಡಿಸಿದ್ರು. ಸೊ ಹಾಗಾಗಿ ನಾನು ಇರಲೇಬೇಕಿತ್ತು. ಆದರೂ ಕೂಡ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಪಡ್ಕೊಂಡಿರೋದ್ರಿಂದ ಅದು ಉಳಿಸ್ಕೊಳ್ಳುವಂಥ ದೃಷ್ಟಿಯಿಂದ ನಾನು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಇವತ್ತಿನ ದಿನ ಮಾನ್ಯ ರಾಧಾಕೃಷ್ಣ ಅವರು ಬ್ಲಾಕ್ ಪ್ರೆಸಿಡೆಂಟ್ ಅವರು ಮತ್ತೆ ನಮ್ಮ ವೆಂಕಟೇಶ್ ಎಲ್ಲ ಈ ಭಾಗದ ಅಪ್ಪನಾಗರಾಜ್ ಇರ್ಬೋದು, ಪದ್ಮರಾಜ್ ಇವರೆಲ್ಲರೂ ಸೇರಿ ಇವತ್ತಿನ ಈ ಒಂದು ಸಮಾರಂಭವನ್ನು ಏರ್ಪಾಡು ಮಾಡಿದ್ದಾರೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರಾದಂಥ ಮಾಜಿ ಮೇಯರ್ ಪದ್ಮಾವತಿ ಮೇಡಮ್ ಅವರೇ, ರಾಧಾಕೃಷ್ಣ ಅವರೇ, ಆತ್ಮೀಯ ಸ್ನೇಹಿತರುಗಳಾದಂಥ ಪದ್ಮರಾಜ್ ಅವರೇ, ಕೃಷ್ಣಮೂರ್ತಿ ಅವರೇ, ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ಅವರೇ, ನಮ್ಮ ಸ್ನೇಹಿತರಾದ ವಿಶ್ವನಾಥ್ ಬಾಬು ಅವರೇ, ಅಪ್ಪಲ್ ನಾಗರಾಜ್ ಅವರೇ, ನಾನು ಹೆಚ್ಚಿನಾಗಿ ಭಾಷಣ ಮಾಡೋಕ್ಕಲ್ಲ, ಆದರೆ ಒಂದು ಪದ್ಮಾವತಿ ಮೇಡಮ್ ಅವರು ಹೇಳಿದ್ರು, ನಾನು ಎಷ್ಟು ಜನಕ್ಕೆ ವೋಟ್ ಮಾಡಿದ್ದೀನಿ ಅಂದರೆ ಯಾರ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ. ನಾನು ಮೇಯರ್ ಆಗೋದಕ್ಕಾಗಲಿ, ಡೆಪ್ಯೂಟಿ ಮೇಯರ್ ಆಗೋದಕ್ಕಾಗಲಿ ಬೇರೆ ಬೇರೆ ಪಾರ್ಟಿಯವ್ರು ಮಾಡ್ಬಿಟ್ಟಿದ್ದೀನಿ. ಆಮೇಲೆ ಒಂದು, ನನ್ನ 100 ಜನ ಮೋಸ ಮಾಡಿದ್ರೆ ನಾನು ಒಬ್ರಿಗೂ ಮೋಸ ಮಾಡಲ್ಲ. 100 ಜನ ಮಾಡಲಿ, ನೋ ಪ್ರಾಬ್ಲಮ್. ಅದಕ್ಕೆ ಎದುರೋದು ಇಲ್ಲ, ಅದಕ್ಕೆ ಎದುರೋದು ಇಲ್ಲ, ಅದರ ವಿಶ್ಲೇಷಣೆನೂ ಮಾಡೋದಿಲ್ಲ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನನ್ನ ಸ್ಟೂಡೆಂಟ್ ಫಸ್ಟ್ ಇಯರಿಂದ ಎಗನೆಸ್ಟು, ಒಂದು ಸಿಂಡಿಕೇಟ್ ಫಸ್ಟ್ ಇಯರಿಂದ ಎಗನೆಸ್ಟು, ಡಿಗ್ರಿಯಿಂದ MA ಬಂದ್ಮೇಲೆ ಎಗನೆಸ್ಟು. ಹೆಂಗಾಗ್ಬಿಡ್ತದ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗ್ಬೇಕು, ಒಂದೇ ಓಟ್ ವ್ಯತ್ಯಾಸ ಸಹಾಯ ಮಾಡೋ ರಾಜಕಾರಣದಲ್ಲಿ ನಾವು ಲೀಡರ್ಗಳಾದವರು ಅಥವಾ ಜನಪ್ರತಿನಿಧಿಗಳಾದಂಥವ್ರು ಸಮಸ್ಯೆನ ನೋಡ್ಬೇಕೇ ಹೊರತು ಆ ವ್ಯಕ್ತಿ ಹೆಂಗೆ, ಅವನೇನು, ಜಾತಿ ಏನು, ಧರ್ಮ ಏನು, ಮತ್ತೆ ಏನು ನೋಡಬಾರ್ದು. ನಾನು ಅಳವಡಿಸ್ಕೊಳ್ಳೋದು ಅದೇ. ನನ್ನ ಮುಂದೆ ನಿಂತು ಕುತ್ಕೋತಾನಲ್ಲ, ಯಾರಾದ್ರೂ ಏನಂತೆ, ಯಾರೋ ಹೇಳ್ತಾರೆ ಪುಟ್ಟಣ್ಣ ತಗೋಗ್ರಿ ಅಂತ, ಅಥವಾ ಗೊತ್ತಿರ್ತದೆ ಏನೋ ಪುಟ್ಟಣ್ಣ ತಗೋ ಆಗುತ್ತೆ ಅಂತ. ಒಂದು ಸಣ್ಣ ಪ್ರಯತ್ನ ಮಾಡಿ. ಜೀವನ ಅಂತದಿದೆಯಲ್ಲ ತುಂಬಾ ಚಿಕ್ಕದಿದು. ನಾವು ಅನ್ಕೊಂಡಿದ್ವಿ ಏನೇನೋ ಅದೇ, ಏನೂ ಇಲ್ಲ, ಏನೂ ಇಲ್ಲ. ಏನಿದೆಯಾ ಇರೋ ತನಕ ಅಷ್ಟೇ ಇವೆಲ್ಲ ಹೋರಾಟಗಳು, ಅರ್ಥ ಆಯ್ತಲ್ಲ? ಒಂಚೂರು ವ್ಯತ್ಯಾಸ ಆದ ತಕ್ಷಣ ಹೆಸರೇ ಹೊಂಟೋಯ್ತದೆ, ಹೆಸರೇ ಇರುವುದಿಲ್ಲ. ಹಾಗಾಗಿ ನಾವು ಎಷ್ಟೇ ಆಸ್ತಿ ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕಿಂತಲೂ ಕೂಡ ನಾನು ಸಂಪಾದನೆ ಮಾಡಿರೋದು ನನ್ನ ಶ್ರೀಮಂತಿಕೆ ಏನು ಅಂತಂದ್ರೆ ನಿಮ್ಮಂಥವರ ನಂಬಿಕೆ, ನಿಮ್ಮಂಥವ್ರ ಪ್ರೀತಿ. ಅದರಿಂದನೇ ಇವತ್ತು ನಾನು ಹೇಳಿದೆ, ನಾನು 5 ಪಕ್ಷದಲ್ಲಿ ನಾನು ಗೆದ್ದಿದ್ದೀನಿ ಅಂತಂದ್ರೆ ಏನು ಕಾರಣ ಅಂತಂದ್ರೆ, ನಾನು 2002ರಲ್ಲಿ ಎಲೆಕ್ಟ್ ಆದೆ. ಬಸವರಾಜ ಹೊರಟ್ಟಿ ಅವ್ರ ಮನೆಗೆ, ಅವರ ಇದಕ್ಕೆ ತಿಂಡಿ ಕರೆದ್ರು. ಬೆಳಗ್ಗೆ ತಿಂಡಿ ಕರೆದ್ಬಿಟ್ಟು ಅವ್ರು ಹೇಳಿದ್ರು, ಹೇ ಪುಟ್ಟಣ್ಣ, ನೀನು ಸ್ಟೂಡೆಂಟ್ ಲೀಡರ್ ಆಗಿದ್ದೆ, ಅಧ್ಯಕ್ಷ, ಯಾರು ತಾವು ಏನು ಕೇಳಲ್ಲ, ಹೇಳಲಿಲ್ಲ. ಸೊ ಹಾಗಾಗಿ ಯಾರ್ಯಾರಿಗೆ ಏನು ಹೇಳೋದು ಬರ್ದಿದ್ದೋ ಗೊತ್ತಿಲ್ಲ. ಏನು ಮೇಡಮ್, ನಾವು ಅನ್ಕೋತೀವಿ ನಮ್ಮ ಪ್ರಯತ್ನ ಒಂದು ಆಗೋದೊಂದು, ಏನೋ ಮಾಡೋಕ್ಕಾಗಲ್ಲ, ಆದರೆ ಹೊಂದ್ಕೊಂಡು ಹೋಗ್ಬೇಕು. ನಾನು ಹೇಳ್ತಾರೆ ಜೀವನ ತುಂಬ ಚಿಕ್ಕದು.
ಜೀವನ ಸಮಸ್ಯೆ ಇರೋದ್ರಲ್ಲೇ ಖುಷಿ ಪಡಬೇಕು, ಇರೋದ್ರಲ್ಲೇ ಸಂತೋಷ ಪಡಬೇಕು, ಇರೋದ್ರಲ್ಲೇ ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡು ಹೋದ್ರೆ ಸಮಸ್ಯೆಗಳು ಕಡಿಮೆ, ಕೆಟ್ಟದ್ದು ಆಯ್ಕೆ ಮಾಡಿದ್ರೆ ಸಮಸ್ಯೆಗಳು ಜಾಸ್ತಿ. ಅದಕ್ಕೆ ಇರೋದ್ರಲ್ಲ ನಾನು ಒಳ್ಳೇದು ಆಯ್ಕೆ ಮಾಡ್ಕೊತೀನಿ. ಯಾರ ಹೊಡೆದ್ರೆ, ಕಲ್ಲು ಹೊಡೆದ್ರೆ ನಾನೇ ತಲೆ ಕೆಡಿಸ್ಕೊಳ್ಳಲ್ಲ. ಹೌದು ಅಂತ ಒಂದೇ ಕಲ್ಲಲ್ಲ, ಅವ್ರು ಯಾಕೆ ಇನ್ನೇನು ಮಾಡೋಕ್ಕದ್ದು? ಅಷ್ಟು ಸುಲಭ ಅಲ್ಲ. ಕರೆಕ್ಟ್? ಅವನೇ ಚೆನ್ನಾಗಿರಕ್ಕೆ ಸಾಧ್ಯವಾ? ಚೆನ್ನಾಗಿರಕ್ಕೆ ಸಾಧ್ಯವಾ? ಯಾರು ಕಂಪ್ಲೇಂಟ್ ಕೊಡ್ತಾನೋ ಎಗನೆಸ್ಟ್ ಆಗಿ ಅವನೆಷ್ಟು ಓಡಾಟ, ಇವನು ಅಷ್ಟು ಓಡಾಟ. ಅದ್ರಲ್ಲಿ ಏನು ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡು ಮಾಡ್ಬೋದು, ಅದನ್ನೇ ಮಾಡ್ಬೇಕೆ ಹೊರತು ನಮ್ಮ ವೈರಿಗಳಿಗೂ ಅದು ಕೆಟ್ಟದನ್ನ ಮಾಡಬಾರ್ದು. ಚುನಾವಣೆ ಬಂದಾಗ ನಾವಾ ನೀವು, that is different. ಅದ್ರಲ್ಲಿ ನಿಂತೇ ನಿಲ್ಬೇಕು. ಇಲ್ಲಿ ನಾವು ಗೆಲ್ಲಬೇಕು, ನಮ್ಮ ಕಡೆ ಗೆಲ್ಲಬೇಕು, ನಮ್ಮ ಪಕ್ಷ ಗೆಲ್ಲಬೇಕು, ಅದ್ರ ಎರಡನೇ ಮಾತಿಲ್ಲ. ನಮ್ದು ಯಾವಾಗಲೂ ಕೂಡ ಎಲ್ಲರೂ ಕಂಟೆಂಟ್ ದುಡ್ಡಾದಾಗ ಇರ್ತೀನಿ ನಾನು. ಎಲ್ಲ ನಾನು ಎಲ್ಲಿರ್ತೀನಿ ಅಲ್ಲಿ 100ಕ್ಕೆ 100 ಭಾಗ ಪ್ರಾಮಾಣಿಕವಾಗಿ, ಸತ್ಯವಾಗಿ, ಆನೆಸ್ಟಾಗಿ ಇರ್ತೀನಿ ನಾನು. ಅದಕ್ಕೆ ನಾನೆಲ್ಲ ಕೈ ಹಿಡಿಯೋದು. ನಮ್ಮ ಟೀಚರ್ಸ್ ನಿಮ್ಗೆ ಗೊತ್ತು, ಅಷ್ಟು ಸುಲಭ ಅಲ್ಲ. ಚಾಕ್ ಪೀಸ್ನ ಎಷ್ಟು ಇದಾಯ್ತು ನೋಡಿದ್ರಲ್ಲ, ಧೂಳು ಧೂಳು ಮಾಡ್ಬಿಡ್ತಾರೆ ಚಾಕ್ ಪೀಸ್ಗಳು ದಿನ. ಅಂಥ ಟೀಚರ್ಗಳ ನಂಬಿಕೆ ಉಳಿಸ್ಕೊಳ್ಳೋದು ಅಷ್ಟು ಸುಲಭನಾ? ಅಲ್ಲ. ನಮ್ಮ ಮೇಡಮ್ ಅವ್ರಿಗೆ ಕೇಳಿ, ನಮ್ಮ ಇದರಲ್ಲಿ KC ನಮ್ಮ
आज फिलिस्तीन की जनता का नरसंहार किया जा रहा है।
ಮಲ್ಲೇಶ್ವರ ದೀಪಿಕಾ ನಮ್ಮ ಕರ್ತವ್ಯ ನಾವು ನೆಲೆಸಿದ್ದೀವಿ, ನಮ್ಗೆ ಓಟ್ ಕೊಟ್ಟು ನಿಮ್ಮ ನಂಬಿಕೆಗೆ ಚ್ಯುತಿ ಬರದಂತೆ ಎಂದೂ ಕೂಡ ನಿಮಗೆ ಅಗೌರವ ಆಗದೇ ರೀತಿ ನಡ್ಕೋತೀವಿ.
इसने रिलायंस जैसी
ನಿಮ್ಗೆ ಅಗೌರವ ಆಗದೇ ರೀತಿಯಲ್ಲಿ ಏನಪ್ಪ ಪುಟ್ಟಣ್ಣ ಜೊತೆ ಇದ್ದೀಗ ಆಯ್ತಲ್ಲ, ಪುಟ್ಟಣ್ಣ ಜೊತೆ ನಿಮ್ಗೆ ಗೌರವ ಜಾಸ್ತಿ ಆಗದೆ ಹೊರತು ಕಡಿಮೆ ಆಗದೆ ರೀತಿ ನೋಡ್ಕೋತೀನಿ ನಾನು. ಇದು ಸತ್ಯ. ಹಾಗಾಗಿ ನಿಮಗೆಲ್ಲ ಒಳ್ಳೇದಾಗಲಿ. ಇದು ಅರೇಂಜ್ ಮಾಡಿದಂಥ ರಾಧಾಕೃಷ್ಣ ಎಲ್ಲ ಅವರೆಲ್ಲ ನಮ್ಮ ಮುಖಂಡರುಗಳಿಗೆ ಅವ್ರಿಗೆ ಅಭಿನಂದಿಸ್ತೀನಿ. ಮೇಡಮ್ ಅವ್ರಿಗೆ, ಪದ್ಮರಾಜು, ನಮ್ಮ ಕೃಷ್ಣಮೂರ್ತಿ, ವೆಂಕಟೇಶ್, ಎಲ್ಲರೂ, ಬಾಬು, ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮತ್ತು ತಮಗೆ ವಿಶೇಷವಾಗಿ ತಾವೆಲ್ಲರೂ ಕೂಡ ಇಷ್ಟೊತ್ತು ಬಂದು ಎಲ್ಲ ಸೇರಿದ್ದೀರಿ, ನಿಮಗೂ ಕೂಡ ನನ್ನ ಹೃದಯಾಂತರಾಳದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲ ವ್ಯವಸ್ಥೆ ಗೊತ್ತಿದೆ, ಪ್ರಜಾಪ್ರಭುತ್ವದಲ್ಲಿ ಯಾವ ತರ ಇರುತ್ತೆ ವ್ಯವಸ್ಥೆಗಳು ಅಂತ ಹೇಳಿ. ಆ ಎಲ್ಲಾ ವ್ಯವಸ್ಥೆಗಳನ್ನ ಮೀರಿ ಎಲ್ಲಾರು ಒಟ್ಟಾಗಿ ಸೇರಿಸಿದ್ವಿ. ನಮ್ಗೆ ಎರಡು ಓಟು ಬೇಕೇ ಬೇಕಾಗಿತ್ತು. ಕೊನೆ 5 ಸರಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೀನಿ. ಇದೊಂದ್ಸರಿ ನನ್ಗೆ ಮೇಯರ್ಗೆ ಅವಕಾಶ ಸಿಕ್ಕಿದೆ. 96ರಲ್ಲಿ ನಾನು ಮೇಯರ್ ಆಗ್ಬೇಕಿತ್ತು. ಬೆಂಗಳೂರಲ್ಲಿ ಹೈಯೆಸ್ಟ್ ಲೀಡಿಂಗ್ ಅಲ್ಲಿ ನಾನು ಕಾರ್ಪೊರೇಷನ್ ಅಲ್ಲಿ ಗೆದ್ದಿದ್ದೆ. ಆದ್ರೂ ನಾನು ಮೇಯರ್ ಆಗಕ್ಕೆ ಅವಕಾಶ ಸಿಕ್ಕಿಲ್ಲ. ಈಗ ಒಂದ್ ಸಿಕ್ಕಿದೆ. ನನ್ಗೆ ಒಂದು ಓಟ್ ಬೇಕೇ ಬೇಕಾಗುತ್ತೆ ಸರ್, ಇಲ್ಲ ನಾನು ಮೇಯರ್ ಆಗಕ್ಕಾಗಲ್ಲ ಅಂತಂದಾಗ, ಆಯ್ತಮ್ಮ ನೀನ್ ಹೆಣ್ಮಗಳು ನಿಂತ್ಕೊಂಡಿದ್ದೆ, ನೀನ್ ಖಂಡಿತ ಸಹಾಯ ಮಾಡ್ತೀನಿ, ನಿನ್ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ನೀನ್ ಹೋರಾಟ ಮಾಡ್ತೀಯಾ, ನನ್ಗೆ ಗೊತ್ತು.
ಇವತ್ತು ಏನು ನಮ್ಮ ಪುಟ್ಟಣ್ಣವರು, ನಮ್ಮ ಜನಪ್ರಿಯ ನಾಯಕರು, ಶಿಕ್ಷಕರ ಕಣ್ಮಣಿ, ಅತ್ಯಂತ ವಿಶ್ವಾಸಾರ್ಹ ಶಾಸಕರು, ಆದಂಥ ಪುಟ್ಟಣ್ಣವರದ್ದು ಜನ್ಮದಿನಾಚರಣೆ ಇವತ್ತು. ನಾವೆಲ್ಲ ರಾಜಾಜಿನಗರ ಕ್ಷೇತ್ರದಿಂದ ಎಲ್ಲ ಮುಖಂಡರು, ನಾಯಕರು, ಕಾರ್ಯಕರ್ತರು ಸೇರಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಅವರ ಒಂದು ಜನ್ಮದಿನಾಚರಣೆ ಮಾಡಿ ಅವರು ಶುಭ ಕೋರಿದ್ದೀವಿ. ನಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಶುಭ ಕೋರ್ತಾ, ಅವರು ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅವರು ಜನಸೇವೆ ಮಾಡಲಿ, ನಮ್ಮೆಲ್ಲರ ಕಣ್ಮಣಿಯಾಗಿ ಸದಾ ಇರಲಿ ಅಂತ ಹೇಳ್ತಾ ನಾನು ಅದನ್ನು ಹೇಳಲಿಕ್ಕೆ ಬಯಸ್ತೀನಿ.
ರಾಮಂದ್ರ ಬ್ಲಾಕ್ ವತಿಯಿಂದ ಕೂಡ ನಮ್ಮ ಕಾರ್ಯಕರ್ತರ ಪರವಾಗಿಯೂ ಹಾಗೂ ನಮ್ಮ ಗ್ಯಾರಂಟಿ ಕಮಿಟಿಯ ಸದಸ್ಯರ ಪರವಾಗಿ ಪುಟ್ಟಣ್ಣನವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ ಕೂಡ ಇವಾಗ ಎಲ್ಲರೂ ಕೂಡ ವೇದಿಕೆಯಲ್ಲಿ ಮಾತಾಡಿದ್ದಾರೆ. ಮುಂದಿನ ನವೆಂಬರಲ್ಲಿ ಅವರು ಮಂತ್ರಿ ಆಗ್ತಾರಂತ, ಮಂತ್ರಿಯಾಗಿ ಜನಸೇವೆ ಮಾಡಲಿ ಅಂತ ಕೂಡ ನಮ್ಮ ಕಾರ್ಯಕರ್ತರಿಗೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ಇವತ್ತು ಅವರು ಹುಟ್ಟುಹಬ್ಬದ ದಿನದಿಂದ ಶುಭಾಶಯವನ್ನು ಕೋರಿ ಅವ್ರಿಗೆ ಒಳ್ಳೇದು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಒಳ್ಳೇದಾಗಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ.